ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ನಮ್ಮ ಹೆಸರು ಅರುಣ್ ಕುಮಾರ್ ಅಂತೇಳಿ. ನಾವು ಬಾನವಾಡಿ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಜೆ ಡಿ ಎಸ್ ಮುಖಂಡರು. ನಾವು ಇವತ್ತು ಜೆ ಡಿ ಎಸ್ ಇದ್ರು ನಮ್ಮ ದೇವೇಗೌಡ ಅಪ್ಪಾಜಿಯವರು ಹಾಗೂ ಕುಮಾರಸ್ವಾಮಿ ಅವರು ಹಾಗೂ ನಮ್ಮ ಯುವ ಮುಖಂಡ ನಿಖಿಲ್ ಕುಮಾರಸ್ವಾಮಿ ಅವರ ಆಶೀರ್ವಾದದಿಂದ ಇವತ್ತು ನಾವೆಲ್ಲ ಜೆ ಡಿ ಎಸ್ನವರು ಇವತ್ತು ಬಿಜೆಪಿಗೆ ಓಟ್ ಹಾಕುವ ಮುಖಾಂತರ ಹೋದ್ ಸರಿ ಎರಡು ಲಕ್ಷ ಒಂದು ಲಕ್ಷದ ಎಂಬತ್ತು ಸಾವಿರದಲ್ಲಿ ಬಚ್ಚೇಗೌಡರು ಗೆದ್ದಿದ್ರು.
ಬಿಜೆಪಿಲಿ ಎರಡು ನಿಮಿಷ ಮಾಡ್ತೀನಿ ರೀ, ಎರಡು ನಿಮಿಷ.
ಈ ಸರಿ ಕಡಿಮೆ ಅಂದ್ರೂ ಒಂದು ಎರಡು ಲಕ್ಷದ ಮೇಲೆ ಆ ಅವರು ಲೀಡಿಂಗ್ ಅಲ್ಲಿ ಗೆದ್ದು ಆ ನಮ್ಮ ಈ ಒಂದು ಚಿಕ್ಕಬಳ್ಳಾಪುರ ಕ್ಷೇತ್ರ ಅಭಿವೃದ್ಧಿ ಮಾಡ್ತಾರೆ ಅಂತ ನಾವು ನಂಬಿದ್ದೇವೆ. ಇವತ್ತು ನಮ್ಮ nelamangala ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂತಹ ಡಾಕ್ಟರ್ ಕೆ ಸುಧಾಕರ್ ಅವರು ಇವತ್ತು ಎಲ್ಲಾ ಹೋಬಳಿಗೂ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸೋಲೂರು ಹೋಬಳಿಗೂ ಸಹ ಆಗಮಿಸ್ತಾ ಇದ್ದಾರೆ. ಈ ಸೋಂಪುರದಿಂದ ಸೋಲೂರು ಹೋಗೋ ಮಾರ್ಗದಲ್ಲಿ ಇವತ್ತು ನಾವು ಬಾನವಾಡಿ ಗ್ರಾಮ ಪಂಚಾಯತಿಲಿ ಎಲ್ಲ ನಮ್ಮ ಜೆ ಡಿ ಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಅವರನ್ನ ಒಂದು ಸಣ್ಣ ಸಮಾರಂಭ ಸನ್ಮಾನವನ್ನ ಇವತ್ತು ನಾವು ಮಾಡಿಕೊಂಡಿದ್ದೇವೆ. ಅವರು ಗೆದೆಯೋದಲ್ಲಿ ಯಾವುದೇ ರೀತಿಯಾದಂತಹ ಸಂಶಯವಿಲ್ಲ. ನೂರಕ್ಕೆ ನೂರರಷ್ಟು ಗೆದ್ದು ಮೋದಿಯವರ ಒಂದು ಆ ಇದಕ್ಕೆ ಕೈ ಬಲಪಡಿಸೋದಕ್ಕೆ ನಾವೆಲ್ಲರೂ ಸೇರಿ ಆ, ಇವತ್ತಿನ ದಿವಸ ಸತತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ.
ಕೈನ ಬಲಪಡಿಸ್ಬೇಕು.
ಸರ್, ನಾವ್ ಹೇಳೋದಿಷ್ಟೇ, ನಾವು ಈಗ ಸೋಲೂರು ಹೋಬಳಿ ಅಂತರ ಅಂತರದಲ್ಲಿದ್ದೇವೆ. ಇತ್ತ ನಾವು ಜಿಲ್ಲೆ ಬಂದು ರಾಮನಗರ, ನಾವು ಓಟ್ ಹಾಕೋದೆಲ್ಲ ಚಿಕ್ಕಬಳ್ಳಾಪುರ ಮತ್ತೆ nelamangala ವಿಧಾನಸಭಾ ಕ್ಷೇತ್ರಕ್ಕೆ.
nelamangala.
ನಾವು ಕೈ ಮುಗಿದು ಕೇಳ್ಕೊಳೋದು ಇಷ್ಟೇ, ಸುಧಾಕರ್ ಸಾರ್ ಗೆದ್ದ ತಕ್ಷಣ ನಮ್ಮನ್ನ ಏನಾದ್ರೂ ಮಾಡಿ ಇಲ್ಲ nelamangalaಕ್ಕೆ ಹಾಕಬೇಕು, ಇಲ್ಲ ಅಂದ್ರೆ ನಮ್ಮನ್ನ ಮಾಗಡಿಗೆ ಕಳಿಸ್ಬೇಕು. ಆ ರೀತಿಯಾದಂತ ನಾವು ಒತ್ತಡವನ್ನ ಅವ್ರು ಗೆದ್ದ ಮೇಲೆ ನಾವು ಇಡೀ ಸೋಲೂರಿನ ಎಲ್ಲ ಸಮಸ್ತ ನಾಗರಿಕರು ಹೋರಾಟ ಮಾಡಿ ಅದೊಂದ ನಾವು ಪ್ರಯತ್ನವನ್ನ ಮಾಡಬೇಕು ಅನ್ಕೊಂಡಿದ್ದೀವಿ. ಅದನ್ನ ಖಂಡಿತವಾಗೂ ನಾವು ಈ ಮುಖ್ಯ ನಾವು ಮಾಡ್ತೇವೆ.